Hi hello welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಡೈಲಿ ಯೂಸ್ ಮಾಡುವಂತಹ ಲೈಟ್ ವೆಯ್ಟ್ ಆಗಿರೋ ಒಂದು ಇಯರಿಂಗ್ ಕಲೆಕ್ಷನ್ ತೊಗೊಂಬಂದಿದ್ದೀನಿ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನೋಡ್ತಾ ಇದ್ದೀರಲ್ಲ, ಈಗ ನೋಡ್ತಾ ಇರೋ earring three gram six ninety milli ಇದೆ. ತುಂಬಾ ಲೈಟ್ ವೆಯ್ಟ್ ಆಗಿದೆ. ಡೈಲಿ ಯೂಸ್ ಮಾಡೋದಕ್ಕಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಕಾಲೇಜ್ಗೆ ಹೋಗೋರ್ಗಾಗಿರ್ಬೋದು, ಮನೇಲಿರೋರ್ಗಾಗಿರ್ಬೋದು, ಎಲ್ರಿಗೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಈ ಒಂದು ಇಯರಿಂಗು. ಲೈಟ್ ವೆಯ್ಟ್ ಆಗಿರೋದ್ರಿಂದ ಡ್ರೆಸ್ಗಳಿಗೂ ಸಹ ಮ್ಯಾಚ್ ಆಗುತ್ತೆ. ಮತ್ತು ಈಗಿರೋಂಥ ಗೋಲ್ಡ್ ರೇಟಲ್ಲಿ ಇದು ಪರ್ಚೇಸ್ ಮಾಡೋದಕ್ಕೆ ಈಸಿ ಆಗುತ್ತೆ. ಹಾಗೆ ನೆಕ್ಸ್ಟ್ ನೋಡ್ತಾ ಇದ್ದೀರಲ್ಲ, ಇದು ಬಂದು ನಾಲ್ಕು ಗ್ರಾಮು ಇನ್ನೂರ ಮೂವತ್ತು ಮಿಲಿ ಇದೆ. ಇದು ಅಷ್ಟೇ ಪಿಕಾಕಲ್ಲಿ ಡಿಫ್ರೆಂಟಾಗಿದೆ. ಇದು ಅಷ್ಟೇ ತುಂಬ ಲೈಟ್ ವೆಯ್ಟ್ ಆಗಿರುತ್ತೆ. ಹಾಗೆ ಜುಮ್ಕಾ ಡಿಸೈನ್ ಇರೋದ್ರಿಂದ ತುಂಬ ಎಲಿಗೆಂಟ್ ಡಿಸೈನ್ ಅಂತಲೇ ಹೇಳ್ಬೋದು. ಹಾಗೆ ಡ್ರೆಸ್ಗಳಿಗೂ ಚೆನ್ನಾಗಿ ಮ್ಯಾಚ್ ಆಗುತ್ತೆ, ಹಾಗೆ ಸ್ಯಾರಿಗಳಿಗೂ ಮ್ಯಾಚ್ ಆಗುತ್ತೆ, ಇಲ್ಲ ಡೈಲಿ ಯೂಸ್ಗೂ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಇದು ಮಕ್ಳಿಗೂ ಸಹ ಯೂಸ್ ಮಾಡ್ಬೋದು, ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ನೆಕ್ಸ್ಟ್ ನೋಡ್ತಿದ್ದೀರಾ, ಚಾಂದ್ಬಾಲಿ ಇಯರಿಂಗಲ್ಲಿ ತುಂಬ ಲೈಟ್ ವೆಯ್ಟ್ ಆಗಿ ಇರಬೇಕು ಅನ್ನೋದಾದರೆ ಈ ಒಂದು ಇಯರಿಂಗ್ನ ಕಲೆಕ್ಷನ್ನ ತೊಗೋಬೋದಾಗುತ್ತೆ. ಇದು ಒಂದು ಆರು ಗ್ರಾಮು ಇನ್ನೂರು ಮಿಲಿ ಇದೆ. ತುಂಬಾ ಚೆನ್ನಾಗಿದೆ. ಇದು ಅಷ್ಟೇ ವೈಟ್ ಕಲರ್ ಪರ್ಲ್ ಇರೋದ್ರಿಂದ ತುಂಬ ಹೆವಿ ಇದೆಯೇನೋ ಅನ್ನೋ ಥರ ಕಾಣಿಸುತ್ತೆ. ಒಂಥರ ಡಿಫ್ರೆಂಟಾಗಿದೆ. ಆ ಲಕ್ಷ್ಮೀ ಒಂದು ಡಿಸೈನ್ ಅಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಿಮ್ಗೇನಾದರೂ ಇಷ್ಟ ಆಗಿದರೆ ಇದೇ ಥರ ಬೇಕು ಅಂದರೆ ಮೇಲ್ ಕೊಟ್ಟಿರೋ ನಂಬರ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲ ನನಗೆ ಆ ಡಿಸೈನ್ ಮಾತ್ರ ಬೇಕು ಅನ್ನೋರು ಸ್ಕ್ರೀನ್ಶಾಟ್ ಮಾಡಿಟ್ಕೊಂಡು ನಿಮ್ಮ ಹತ್ತಿರದಲ್ಲಿರುವಂಥ ಒಂದು ಗೋಲ್ಡ್ ಶಾಪ್ಗೆ ವಿಸಿಟ್ ಮಾಡ್ಬೋದು. ಹಾಗೆ ಇದು ನೋಡ್ತಿದ್ದಾರೆ, ಇದಂತೂ ಡೈಲಿ ಯೂಸ್ಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈಗ ಒಂದು ಟ್ರೆಂಡಿಂಗಲ್ಲಿರೋ ಇಯರಿಂಗ್ ಅಂತಲೂ ಹೇಳ್ಬೋದು. ನಾಲ್ಕು ಗ್ರಾಮು ಒಂಬೈನೂರ ನಲ್ವತ್ತು ಮಿಲಿ ಇದೆ. ತುಂಬ ಗಟ್ಟಿಯಾಗಿರುತ್ತೆ, ನೋಡೋದಕ್ಕೂ ಅಷ್ಟೇ, ಯೂಸ್ ಮಾಡಿದ್ರು ಅಷ್ಟೇ. ಇದು ಅಷ್ಟೇ ತುಂಬಾ ಚೆನ್ನಾಗಿದೆ. ಮೂರು ಗ್ರಾಮು ಏಳ್ನೂರ ಮೂವತ್ತು ಮಿಲಿ ಇರುವಂತಹ ಒಂದು ಪರ್ಲ್ ಇರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಒಂದು ಇಯರಿಂಗು. ಡೈಲಿ ಯೂಸ್ ಮಾಡೋದಕ್ಕೆ ಫ್ಯಾನ್ಸಿಯಾಗಿ ಇದೆ. ಹಾಗೆ ಎಲ್ಲ ಫಂಕ್ಷನ್ಗಳಿಗೂ ಸಹ ಈ ಒಂದು ಇಯರಿಂಗ್ನ ವೇರ್ ಮಾಡ್ಬೋದು. ಒಂದು ಫೈವ್ ಗ್ರಾಮಲ್ಲೂ ಸಹ ಇದನ್ನು ಮಾಡಿಸ್ಕೊಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಅಷ್ಟೇ ಹೆವಿ ಆಗಿದೆಯೇನೋ ಅನ್ನೋ ಥರನೇ ಕಾಣಿಸುತ್ತೆ ಈ ಒಂದು ಇಯರಿಂಗು. ನಿಮ್ಗೆ ಇಷ್ಟ ಆಗಿದ್ದರೆ ಈ ಒಂದು ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗೆ ಇದೇ ಥರ ಬೇಕು ಅನ್ನೋದಾದರೆ ಆರ್ಡ್ರ್ ಕೊಟ್ಟು ಸಹ ಮಾಡಿಸ್ಕೋಬೋದು.